ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy channel. Hope you all are fantastic. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆ ಎದವರು ಏಳ್ನೂರ ಎಂಟು ಹುದ್ದೆಗಳ ನೇಮಕಾತಿಯ ಪ್ರಕ್ರಿಯೆಯನ್ನು ಆರಂಭ ಮಾಡಿಕೊಂಡಿರ್ತಕ್ಕಂಥದ್ದು, ರೈಟ್? ಪ್ರಮುಖವಾಗಿ F D A S D A ಅಂತ ನೋಡ್ತಾ ಹೋದಾಗ ಎರಡು ಪೇಪರ್ ಇರ್ತದೆ, ಒಂದು ಪೇಪರ್ ಒನ್ ಹಾಗೆ ಪೇಪರ್ ಟು. ಪ್ರಮುಖವಾಗಿ ಅವರು ಮೂರು ಇಂಪಾರ್ಟೆಂಟ್ ಸಿಲೆಬಸನ್ನು ಕೊಟ್ಟಿದ್ದಾರೆ. ಒಂದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಎರಡು ಇಂಗ್ಲೀಷ್ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹಾಗೆ ಕೊನೆಯದಾಗಿ ಬರ್ತಕ್ಕಂಥದ್ದು computer awareness. Okay, computer awareness. Okay, so ಈ ಮೂರು ವಿಷಯಗಳು ಕುಡ್ಕೊಂಡ್ಬಿಟ್ಟು ನಿಮಗೆ ಪೇಪರ್ ಟೂನಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಕವರ್ ಆಗ್ತದೆ. ಪ್ರಮುಖವಾಗಿ ಕನ್ನಡ ಅಂತ ನೋಡ್ತಾ ಹೋದಾಗ ನಿಮಗೆ ಮೂವತ್ತೈದು ಮಾರ್ಕ್ಸ್ ಕವರ್ ಆಗ್ತದೆ, ಇಂಗ್ಲೀಷ್ನಲ್ಲಿ ಮೂವತ್ತೈದು, ಹಾಗೆ ಕಂಪ್ಯೂಟರ್ನಲ್ಲಿ ಮೂವತ್ತು ಮಾರ್ಕ್ಸ್ಗಳು, ರೈಟ್? ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ ಪ್ರಮುಖವಾಗಿ ಈ ಮೂವತ್ತು ಮಾರ್ಕ್ಸ್ಗಳನ್ನು ನಾವು ಕವರ್ ಮಾಡಬೇಕಾಗಿತ್ತಂದರೆ ಯಾವೆಲ್ಲ ಸಿಲೆಬಸನ್ನು ಕವರ್ ಮಾಡಬೇಕು ಅದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲೇದಾಗಿ ಕಂಪ್ಯೂಟರ್ ಅಂತ ಬಂದಾಗ ನಮಗೆ ಅದರದ ಬೇಸಿಕ್ಸಿಂದನೇ ಸ್ಟಾರ್ಟ್ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಮೊದಲು ಹೈಲೈಟ್ ಮಾಡ್ತಕ್ಕಂಥ ಪಾಯಿಂಟ್ ಇಲ್ಲಿ history of the computer and invention. So ಪ್ರಮುಖವಾಗಿ ಇದರಲ್ಲಿ ಏನನ್ನ ತಿಳ್ಕೊಬೇಕು ನಾವು, ಕಂಪ್ಯೂಟರ್ ಯಾವ ರೀತಿಯಾಗಿ ಎವಾಲ್ವ್ ಆಯಿತು, ಫಸ್ಟ್ ಜನ್ರೇಷನ್ ಕಂಪ್ಯೂಟರ್ ಅಂದರೆ ಏನು, ಸೆಕೆಂಡ್ ಜನ್ರೇಷನ್ ಕಂಪ್ಯೂಟರ್ ಅಂದರೆ ಏನು, ಥರ್ಡ್ ಜನ್ರೇಷನ್ ಅಂದರೆ ಏನು, ಫೋರ್ತ್ ಜನ್ರೇಷನ್ ಅಂದರೆ ಏನು, ಆ ಪ್ರತಿಯೊಂದು ಜನ್ರೇಷನಲ್ಲಿ ಯಾವೆಲ್ಲ ಟೆಕ್ನಾಲಜಿಗಳ ಬಳಕೆಯನ್ನು ಮಾಡ್ತಾಯಿದ್ರು, ಅದು ಯಾವ ರೀತಿಯಾಗಿ ಬದಲಾಗ್ತಾ ಹೋಯಿತು. ಸೊ ಈ ಕಂಪ್ಲೀಟ್ ಮಾಹಿತಿಯನ್ನು ನೀವು history of the computer and ಇನ್ವೆನ್ಷನಲ್ಲಿ ತಿಳ್ಕೊಬೇಕಾಗ್ತದೆ. ಇದು ಮೊದಲೇ ಟಾಪಿಕ್. ಎರಡನೇದಾಗಿ ಬರ್ತಕ್ಕಂಥದ್ದು computer input and output devices. ಇದನ್ನು ಡೀಟೇಲ್ಡಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ಪುಟ್ಟ ಸ್ಟಾರ್ ಮಾರ್ಕ್, ಅತ್ಯಂತ ಈಸಿ ಕೂಡ ಹೌದು. Computer input and output devices, right? Minimum ಒಂದು ಅಂಕ ಅಂತೂ ಬಂದೇ ಬರ್ತದೆ ಈ ಒಂದು ಟಾಪಿಕ್ ಮೇಲೆ. ಕೆಳಗೆ ಕೊಟ್ಟಿರುವ ಡಿವೈಸಸ್ಗಳಲ್ಲಿ ಯಾವುದು ಇನ್ಪುಟ್ ಆಗಿರುತ್ತದೆ ಅಥವಾ ಯಾವುದು ಔಟ್ಪುಟ್ ಆಗಿರುತ್ತದೆ ಅಥವಾ ಯಾವುದು ಇನ್ಪುಟ್ ಆಗಿರೋದಿಲ್ಲ ಅಥವಾ ಯಾವುದು ಔಟ್ಪುಟ್ ಆಗಿರೋದಿಲ್ಲ. ಸಾಮಾನ್ಯವಾಗಿ ನಿಮಗೆ ಒಂದು ಮೂವತ್ತರಿಂದ ಮೂವತ್ತೈದು ಡಿವೈಸಸ್ಗಳು ಬರ್ತವೆ. ಎಕ್ಸಾಕ್ಟಾಗಿ ಸೆಗ್ರಿಗೇಷನ್ ಮಾಡ್ಕೊಂಡು ನೆನಪಿಟ್ಕೊಂಡ್ರೆ ಮುಗಿದೋಯ್ತು. ಈಸಿಯಾಗಿ ನೀವು ಇನ್ಪುಟ್ ಡಿವೈಸ್ ಮತ್ತು ಔಟ್ಪುಟ್ ಡಿವೈಸ್ ಮೇಲೆ ಬರ್ತಕ್ಕಂಥ ಯಾವುದೇ ಪ್ರಶ್ನೆ ಇದ್ದರೂ ಕೂಡ ಐಡೆಂಟಿಫೈ ಮಾಡ್ಬೋದು, ಹಾಗೆ ಒಂದು ಅಂಕವನ್ನು ಪಡೆದುಕೊಳ್ಬೋದು. ನೆಕ್ಸ್ಟ್ ಹೋಗೋಣ, ಮೂರನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದಂತ ನೋಡಿದರೆ ನಮಗೆ ಕಂಪ್ಯೂಟರ್ ಕಾಂಪೋನೆಂಟ್ಸ್. ಕಂಪ್ಯೂಟರ್ ಯಾವ ರೀತಿಯಾಗಿ ರಚನೆಯಾಗಿದೆ, ಅದರಲ್ಲಿ ಸಿ ಪಿ ಯು ಅಂದರೆ ಏನು, ರೈಟ್? ಮೆಮೊರಿ ಅಂದರೆ ಏನು, ರೈಟ್? ಅಥವಾ ಮದರ್ ಬೋರ್ಡ್ ಅಂದರೆ ಏನು, ಅದು ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತದೆ, ಇವು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಅಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಕಂಪ್ಯೂಟರ್ ಕಾಂಪೋನೆಂಟ್ಸ್ ಅಂತ ಬಂದಾಗ ಕಂಪ್ಯೂಟರ್ ಯಾವುದರಿಂದ ರಚಿತವಾಗಿದೆ ಅವುಗಳ ಬಗ್ಗೆ ಡೀಟೇಲ್ಡ್ ಆಗಿ ನೀವು ಸ್ಟಡಿ ಮಾಡಬೇಕು, ರೈಟ್? ನೆಕ್ಸ್ಟ್ ಹೋಗೋಣ computer storage devices. Computer storage devices ಅಂದರೆ ಏನು? ನಾವು ಯಾವುದೇ ಒಂದು ಡೇಟಾವನ್ನು ಎಂಟರ್ ಮಾಡಿ ಏನೇ ಮಾಡಿದರೂ ಕಂಪ್ಯೂಟರಲ್ಲಿ ಅಲ್ಟಿಮೇಟ್ಲಿ ಅದು ಒಂದು ಪ್ಲೇಸಲ್ಲಿ ಕೂತ್ಕೊಳ್ತದೆ, ಅಂದರೆ ಸ್ಟೋರೇಜ್, ಸಂಗ್ರಹಣೆ ಆಗೇ ಆಗ್ತದೆ ಮಾಹಿತಿ. ಫಾರ್ ಎಕ್ಸಾಂಪಲ್, ನೀವು ಇವಾಗ ಒಂದು ನೋಟ್ ಪ್ಯಾಡನ್ನು ಓಪನ್ ಮಾಡಿಬಿಟ್ಟು ಲಿಸ್ಟ್ ಆಫ್ ಮೆಂಬರ್ಸ್ ಒಂದು ನೂರು ಜನರ ಡೇಟಾವನ್ನು ಎಂಟರ್ ಮಾಡಿದ್ರೆ ಅಂತ ಅಂದ್ಕೊಳ್ಳಿ. ಫೈನಲಿ ನೀವೇನು ಮಾಡ್ತೀರಾ, ಅಲ್ಲಿ ಮೇಲ್ಗಡೆ ಕಾಣ್ತಕ್ಕಂಥ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಮೇಲೆ ಸೇವ್ ಅಂತ ಕ್ಲಿಕ್ ಮಾಡ್ತೀರಾ. ಸೊ ಅದೇನಾಯಿತು, ನಿಮ್ಮ ಕಂಪ್ಯೂಟ್ರಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಸೇವ್ ಆಯಿತು. ಆವಾಗ ಅದೇನಾಗ್ತದೆ, ಇಂಟರ್ನಲಿ ಒಂದು ಸ್ಟೋರೇಜಲ್ಲಿ ಸೇವ್ ಆಗಿರ್ತದೆ ಅಂತ ಅರ್ಥವನ್ನು ಕೊಡ್ತದೆ.
ಸೊ ಹಾಗಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸ್ಟೋರೇಜ್ಗಳು ಯಾವಿದಾವ ಕಂಪ್ಯೂಟ್ರಲ್ಲಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಪ್ರೈಮರಿ ಸ್ಟೋರೇಜ್ ಡಿವೈಸಸ್ ಅಂದರೆ ಯಾವುದು, ಸೆಕೆಂಡರಿ ಸ್ಟೋರೇಜ್ ಡಿವೈಸಸ್ ಅಂದರೆ ಯಾವುದು, ಪ್ರೈಮರಿಯಲ್ಲಿ ಯಾವೆಲ್ಲ ಬರ್ತದೆ, ರೀ ರ್ಯಾಮ್ ಅಂದರೆ ಏನು, ರಾಮ್ ಅಂದರೆ ಏನು, ಹಾರ್ಡ್ ಡಿಸ್ಕ್ ಅಂದರೆ ಏನು, ಎಸ್ ಎಸ್ ಡಿ ಅಂದರೆ ಏನು, ರೈಟ್, ಪೆನ್ ಡ್ರೈವ್ ಅಂದರೆ ಏನು. ಸೊ ಅವುಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೀವು ಕಂಪ್ಯೂಟರ್ ಮತ್ತು ಸ್ಟೋರೇಜ್ ಡಿವೈಸಸಲ್ಲಿ ಕಲಿತೀರ. ಹಾಗಾಗಿ ಅದನ್ನು ಕೂಡ ನೀವು ಕಂಪ್ಲೀಟ್ ಓದ್ಕೋಬೇಕಾಗ್ತದೆ. ನೆಕ್ಸ್ಟ್ ಹೋಗೋಣ ಕಂಪ್ಯೂಟರ್ ಲ್ಯಾಂಗ್ವೇಜಸ್. ಕಂಪ್ಯೂಟರ್ ಲ್ಯಾಂಗ್ವೇಜಸ್ ಮೇಲೆ ಕೂಡ ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ ಪ್ರಶ್ನೆ ಬರ್ತಾ ಇದೆ, ಹಾಗಾಗಿ ಹೈಲೈಟ್ ಮಾಡ್ತಾ ಇದ್ದೀನಿ. I put star mark. ಏನು ಕಂಪ್ಯೂಟರ್ ಲ್ಯಾಂಗ್ವೇಜಸ್ ಅಂದರೆ ಏನು? Okay, generation wise generation wise languages change ಆಗ್ತಾ ಹೋಯಿತು. ಸೊ ಅದರ ಬಗ್ಗೆ ನಾವು ಇಲ್ಲಿ ಸ್ಟಡಿ ಮಾಡಬೇಕಾಗ್ತದೆ. ಯಾವುದರಲ್ಲಿ? ಕಂಪ್ಯೂಟರ್ ಲ್ಯಾಂಗ್ವೇಜಸ್ನಲ್ಲಿ. ಅಸೆಂಬ್ಲಿ ಲ್ಯಾಂಗ್ವೇಜ್ ಅಂದರೆ ಏನು, ರೈಟ್, ಮಷಿನ್ ಲ್ಯಾಂಗ್ವೇಜ್ ಅಂದರೆ ಏನು, ಕೋಡಿಂಗ್ ಅಂದರೆ ಏನು, ರೈಟ್, ಜಾವಾ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಪೈಥಾನ್ ಅಂದರೆ ಏನು, ಅಥವಾ ಅದರ ಎಕ್ಸ್ಟೆನ್ಷನ್ಸ್ಗಳು ಯಾವ ರೀತಿಯಾಗಿ ವರ್ಕ್ ಆಗ್ತದೆ. ಸೊ ಈ ಎಲ್ಲ ಮಾಹಿತಿನ ಪ್ರಮುಖವಾಗಿ ಅವರು ಅಸೆಂಬ್ಲಿ ಲ್ಯಾಂಗ್ವೇಜ್ ಮತ್ತು ಮಷಿನ್ ಲ್ಯಾಂಗ್ವೇಜ್ ಹಾಗೆ ಬೈನರಿ, ಓಕೆ, ಇವುಗಳ ಮೇಲೆ ಜಾಸ್ತಿಯಾಗಿ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಸೊ ಈ ಮೂರು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು ನೀವು, ರೈಟ್. ಕಂಪೈಲರ್ ಅಂದರೆ ಏನು, ಅಸೆಂಬ್ಲರ್ ಅಂದರೆ ಏನು, ಸೊ ಅವುಗಳನ್ನು ನೀವು ಕಂಪ್ಯೂಟರ್ ಲ್ಯಾಂಗ್ವೇಜಸಲ್ಲಿ ತಿಳ್ಕೊತಾ ಹೋಗ್ತೀರಾ. ನೆಕ್ಸ್ಟ್ ಇವೆರಡಂತೂ ಕವರ್ ಆಗಿದೆ. ಆಮೇಲೆ ಬರೋದು ಕಂಪ್ಯೂಟರ್ ಫೈಲ್ ಎಕ್ಸ್ಟೆನ್ಷನ್, ಇಂಪಾರ್ಟೆಂಟ್. ಇದು ಕೂಡ ಒಂದು ಅಂಕ ಅಂತೂ ಬಂದೇ ಬರ್ತದೆ. ಅಂದರೆ ಇವಾಗ ನೀವೊಂದು ವರ್ಡ್ ಪ್ಯಾಡನ್ನು ಓಪನ್ ಮಾಡಿದ್ದೀರಾ, ಅದರ ಒಳಗಡೆ ಏನೋ ಒಂದು ಡೇಟಾ ಕೊಟ್ಟಿದ್ದೀರಾ, ಸೇವ್ ಮಾಡಬೇಕಂತ ಅನ್ಕೊಂತೀರ. ಸೊ ಅವಾಗ ಫೈಲ್ ಎಕ್ಸ್ಟೆನ್ಷನ್ ಯಾವ್ದು ಕೊಡಬೇಕು? ಅದು ಸಪೋಸ್ ನೀವು ಏನಾದರೂ ಸ್ಪ್ರೆಡ್ಶೀಟ್ ಓಪನ್ ಮಾಡಿದರೆ ಅವಾಗ ಎಕ್ಸ್ಟೆನ್ಷನ್ ಏನಾಗಿರ್ತದೆ, ಪಿ ಡಿ ಎಫನ್ನು ಸೇವ್ ಮಾಡಬೇಕಾದ ಸಮಯದಲ್ಲಿ ಎಕ್ಸ್ಟೆನ್ಷನ್ ಏನಾಗಿರ್ತದೆ, ರೈಟ್. ಅಥವಾ ನೀವು ವೆಬ್ ಡಿಸೈನ್ಗೋಸ್ಕರ ಏನೋ ಒಂದು ಕೋಡ್ ಬರಿತಾ ಇರ್ತೀರಾ, ಅದನ್ನು ಸೇವ್ ಮಾಡಬೇಕಾದ್ರೆ ಯಾವ ಫಾರ್ಮೆಟಲ್ಲಿ ಮಾಡ್ತೀರಾ, ರೈಟ್, ಎಚ್ ಟಿ ಎಮ್ ಎಲ್ ಅಲ್ಲಿ ಮಾಡ್ತೀರಲ್ಲ. ಸೊ ಈ ರೀತಿಯಾಗಿ ಫೈಲ್ ಎಕ್ಸ್ಟೆನ್ಷನ್ಗಳ ರಿಲೇಟೆಡ್ ಬಗ್ಗೆ ಕೂಡ ನಿಮಗೆ ಗೊತ್ತಿರಬೇಕು. ವರ್ಡ್ ಪ್ಯಾಡ್ ಯಾವುದು, ಸ್ಪ್ರೆಡ್ ಶೀಟ್ ಯಾವುದು, ಅಥವಾ ಎಚ್ ಟಿ ಎಮ್ ಎಲ್ ಅಂದರೆ ಏನು, ಸಿ ಎಸ್ ವಿ ಯಾವಾಗ ಯೂಸ್ ಮಾಡ್ತಾರಾ, ರೈಟ್. ಸೊ ಇವೆಲ್ಲ ಮಾಹಿತಿಗಳು ನಿಮಗೆ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್ ಬರೋಣ ಮೈಕ್ರೋಸಾಫ್ಟ್ ವಿಂಡೋಸ್. ವಿಂಡೋಸ್ ಯಾವ ರೀತಿಯಾಗಿ ಎವಾಲ್ವ್ ಆಯಿತು, ವಿಂಡೋಸ್ ವಿಸ್ಟಾ ಅಂದರೆ ಏನು, ವಿಂಡೋಸ್ ಏಯ್ಟ್ ಯಾವಾಗ ಆಯಿತು, Windows nine, Windows ten, Windows eleven, ಅಥವಾ operating system like Windows Server twenty twelve, Windows Server twenty sixteen, right, Windows Server twenty twenty two. So ಇವ ಯಾವಾಗ ಯಾವಾಗ ಇವೆಲ್ಲ ಎವಾಲ್ವ್ ಆಯಿತು, ವರ್ಷಗಳನ್ನು ನೆನಪಿಟ್ಕೋಬೇಕು, ಅಥವಾ ಅದ್ರ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಏನೇನು ಚೇಂಜ್ಗಳು ಆಗ್ತಾ ಬದಲಾಗ್ತಾ ಹೋಯಿತು, ರೈಟ್. ಮೊದಲೇ ಇದ್ದಿರ್ತಕ್ಕಂಥ ಜನ್ರೇಷನ್ ವಿಂಡೋಸ್ಗೂ ಇವಾಗಿರ್ತಕ್ಕಂಥ ವಿಂಡೋಸ್ಗೂ ಏನು ಡಿಫ್ರೆನ್ಸ್ ಆಗಿದೆ, ಸೊ ಆ ಎಲ್ಲ ಮಾಹಿತಿಯನ್ನು ಮೈಕ್ರೋಸಾಫ್ಟ್ ವಿಂಡೋಸಲ್ಲಿ ನೀವು ಕಲಿತಾ ಹೋಗ್ತೀರಾ. ಇವು ಇವುಗಳ ಮೇಲೆ ನಾನು ಡೇ ಬೈ ಡೇ ವೀಡಿಯೋಗಳನ್ನು ಮಾಡ್ತಾ ಕೂಡ ಹೋಗ್ತೀನಿ. ಬಟ್ ಸದ್ಯಕ್ಕೆ ನಿಮಗೆ ಕಂಪ್ಲೀಟ್ ಸಿಲೆಬಸನ್ನು ಹೇಳ್ತಾ ಇದ್ದೀನಿ, ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಕಂಪ್ಯೂಟರ್ ಎಕ್ಸಾಮಲ್ಲಿ ಅಂತ, ರೈಟ್. ಟೋಟಲ್ ತರ್ಟಿ ಮಾರ್ಕ್ಸ್ ಇರ್ತದೆ. ಏನು ಡೈಲಿ ಡಿಸ್ಕಸ್ ಮಾಡ್ತಾ ಇದ್ದೀನಲ್ಲ ಇವುಗಳ ಮೇಲೆ ಕಂಪ್ಲೀಟ್ ತರ್ಟಿ ಮಾರ್ಕ್ಸ್ ನಿಮಗೆ ಕವರ್ ಆಗ್ತದೆ. ಬಟ್ ಇನ್ ಡೆಪ್ತಾಗಿ ಓದ್ತಾ ಹೋಗಬೇಕು. ಸೊ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ. ನೆಕ್ಸ್ಟ್ ಬರೋಣ Microsoft Office, very important. Microsoft Office ಬಗ್ಗೆ ಕಂಪ್ಲೀಟಾಗಿ ನಾವು ಅರ್ಥ ಮಾಡ್ಕೋಬೇಕು. ಅವುಗಳಲ್ಲಿ ಪ್ರಮುಖವಾಗಿ ಎಮ್ ಎಸ್ ವರ್ಡ್ ಯಾವ ರೀತಿ ವರ್ಕ್ ಆಗ್ತದೆ, M S PowerPoint, M S Excel. So recent ಎಕ್ಸಾಮ್ಸ್ಗಳಲ್ಲಿ ಈ ಮೂರನ್ನು ಮಾತ್ರ ಕೇಳ್ತಾ ಇದ್ರು, M S Word, PowerPoint, Excel. But going forward ನಾವು ಎಮ್ ಎಸ್ ಎಕ್ಸೆಸ್ ಆಗಿ ಔಟ್ಲುಕ್ಕನ್ನು ಕೂಡ ಇನ್ಕ್ಲೂಡ್ ಮಾಡ್ಕೋಬೇಕಾಗ್ತದೆ ನಮ್ಮ ಕರ್ನಾಟಕ ರಿಲೇಟೆಡ್ ಎಕ್ಸಾಮ್ಸ್ ಅಂತ ಬಂದಾಗ. ಪ್ರಮುಖವಾಗಿ ಇಲ್ಲಿಯವರೆಗೆ ನೀವು ನೋಡ್ತಾ ಹೋದರೆ ನಮ್ಮ ಈ ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಅಥವಾ ಗ್ರೂಪ್ ಸಿ ಎಕ್ಸಾಮ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಫೀಸರ್ ಆಗಿರ್ಬೋದು, ಪ್ರಮುಖವಾಗಿ ಈ ಮೂರನ್ನೇ ಹೈಲೈಟ್ ಮಾಡ್ತಾಯಿದ್ರು. ಬಟ್ ನೀವು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸನ್ನು ತೆಗೆದುಕೊಂಡ್ಬಿಟ್ರೆ, for example S S C C G L ಆಗಿರ್ಬೋದು, ಅಥವಾ ಆರ್ ಆರ್ ಬಿ ಎಕ್ಸಾಮ್ಸ್ಗಳಲ್ಲಿ ಏನಾಗ್ತಾ ಇದೆ ಅಂದರೆ ಇವುಗಳ ಮೇಲೆ ಕೂಡ ಕೇಳ್ತಾ ಇದ್ದಾರೆ. ಔಟ್ಲುಕ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಅದರಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಫೀಚರ್ಸ್ಗಳು ಯಾವುದು, ಫಾಂಟ್ ಸೈಜನ್ನು ಯಾವ ರೀತಿಯಾಗಿ ಇನ್ಕ್ರೀಸ್ ಮಾಡಬೇಕು, ಡಿಕ್ರೀಸ್ ಮಾಡಬೇಕು, ಅಥವಾ ಬುಲೆಟ್ ಪಾಯಿಂಟ್ಸನ್ನು ಹೆಂಗೆ ಕೊಡಬೇಕು. ಸೊ ಈ ರೀತಿಯಾಗಿ ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದ್ರ ಮೇಲೆ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಎಮ್ ಎಸ್ ಎಕ್ಸೆಸ್ ಮತ್ತು Outlook, along with these three you need to learn these two as well, right? M S Office ಅಂತ ಬಂದಾಗ ಇಂಪಾರ್ಟೆಂಟ್. ಸೊ ತುಂಬ ಜನ ಹುಡುಗರು ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಇದೇ ಒಂದು ಕಾನ್ಸೆಪ್ಟಲ್ಲಿ. ಸೊ ಹಾಗಾಗಿ ನೀವು ರಿಪೀಟೆಡ್ ಆಗಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಸಪೋಸ್ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತಂದರೆ ಆಲ್ರೆಡಿ ಬೈ ಡಿಫಾಲ್ಟ್ ಆಗಿ ನಿಮಗೆ ಎಕ್ಸೆಲ್ ಇರ್ತದೆ, ವರ್ಡ್ ಪ್ಯಾಡ್ ಇರ್ತದೆ, ಅವುಗಳನ್ನ ಓಪನ್ ಮಾಡಿಬಿಟ್ಟು ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾವಂತ ಟೈಪ್ ಮಾಡಿ ಚೆಕ್ ಮಾಡಿ ನೋಡ್ಕೋಬೋದು ಅದರಲ್ಲಿ. ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಹೇಳಬೇಕಂದ್ರೆ ಎಕ್ಸೆಲಲ್ಲಿ ಯಾವುದೇ ಒಂದು ಫಾರ್ಮುಲಾವನ್ನು ಸ್ಟಾರ್ಟ್ ಮಾಡಬೇಕಾಗಿದ್ರು ಯಾವ ಸಿಂಬಲಿಂದ ಸ್ಟಾರ್ಟ್ ಆಗ್ತದೆ? ಆಲ್ವೇಸ್ ಅದು ಈಕ್ವಲ್ಸ್ ಟು ಸಿಂಬಲಿಂದ ಸ್ಟಾರ್ಟ್ ಆಗ್ತದೆ. One of the important question ಅಲ್ಲ, ಹಲವಾರು ಬಾರಿ ಪ್ರಶ್ನೆಯನ್ನು ಕೇಳಿದಾರೆ. ಹಾಗಾದರೆ ನೀವು ಎಕ್ಸೆಲನ್ನು ಓಪನ್ ಮಾಡಿ ಅಲ್ಲಿ ಎಕ್ಸೆಲಲ್ಲಿ ಈಕ್ವಲ್ ಟು ಸಿಂಬಲ್ ಅಂತ ಕೊಟ್ಬಿಟ್ಟು ಆಮೇಲೆ ಕೆಲವೊಂದಿಷ್ಟು ಫಂಕ್ಷನನ್ನು ಕೊಟ್ಟು ನೋಡಿ ಯಾವ ರೀತಿಯಾಗಿ ವರ್ಕ್ ಆಗ್ತದೆ ಅಂತ. ಸೊ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸು ಆಗ್ತದೆ ನಿಮಗೆ, ಪರ್ಫೆಕ್ಟಾಗಿ ನಿಮ್ಮ ಮೈಂಡಲ್ಲಿ ಕೂಡ ಉಳಿತದೆ. ಹಲವಾರು ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಈ ಪ್ರಮುಖವಾಗಿ ಈ ಒಂದು ಸ್ಕ್ರೀನ್ ಮೇಲೆ ಅಂತ ನೋಡಿದಾಗ. ರೈಟ್, ಕರೆಂಟ್ ಡೇಟ್ಗೆ ಯಾವ ಒಂದು ಶಾರ್ಟ್ಕಟ್ ಯೂಸ್ ಮಾಡ್ತಾರೆ, ಕರೆಂಟ್ ಟೈಮ್ಗೆ ಯಾವ ಶಾರ್ಟ್ಕಟ್ಟು, ಸೂಪರ್ ಸ್ಕ್ರಿಪ್ಟ್ ಅಂದರೆ ಏನು, ಸಬ್ಸ್ಕ್ರಿಪ್ಟ್ ಅಂದರೆ ಏನು, ಸೊ ಅದರ ಎಕ್ಸಾಕ್ಟ್ ಮೀನಿಂಗ್ಗಳನ್ನು ನಿಮಗೆ ವಾಕ್ಯ ರೂಪದಲ್ಲಿ ಕೊಟ್ಟು ಕೇಳುವಂಥ ಸಾಧ್ಯತೆಗಳು ಇರ್ತಾವೆ. ಸೊ ಇಷ್ಟೊತ್ತು ಡಿಸ್ಕಸ್ ಮಾಡಿದ್ರಲ್ಲಿ ಪ್ರಮುಖವಾಗಿ ಈ ಒಂದು ಸ್ಲೈಡ್ ಏನಿದೆಯಲ್ಲ, this is very important ಆಗಿರ್ತಕ್ಕಂಥದ್ದು. ಆಲ್ರೆಡಿ ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಡಿಯೋ ನನ್ನ ಚಾನಲಲ್ಲಿ ಇದೆ, ಕಂಪ್ಲೀಟ್ ಕಂಪ್ಯೂಟರ್ ಅವೇರ್ನೆಸ್ ಅಂತ ಹೇಳಿ, ನೀವು ಅದನ್ನು ಕೂಡ ನೋಡ್ಬೋದು. ಹಾಗೆ going forward as I said ನಿಮಗೆ ಸಪ್ರೇಟ್ ವಿಡಿಯೋಗಳನ್ನು ಕೂಡ ಮಾಡಿ ಕೊಡ್ತಾ ಹೋಗ್ತೀನಿ. ವರ್ಡ್ ಮೇಲೆ ಸಪ್ರೇಟ್, ಪವರ್ ಪಾಯಿಂಟ್ ಮೇಲೆ, ಎಕ್ಸೆಲ್ ಮೇಲೆ ಸಪ್ರೇಟ್, ಎಕ್ಸೆಸ್ ಮೇಲೆ ಸಪ್ರೇಟ್, ಹಾಗೆ ಔಟ್ಲುಕ್ ಮೇಲೆ ಕೂಡ ಸಪ್ರೇಟಾಗಿ ಮಾಡಿಕೊಡ್ತೀನಿ. ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ, keyboard shortcuts and their uses. Shortcut ಮೇಲೆ ಕೂಡ ಒಂದು ಅಂಕ ಬಂದೇ ಬರ್ತದೆ ಡೆಫಿನೆಟ್ಲಿ. ಇದು ಸಿಂಪಲಾಗಿ ಹೇಳಬೇಕಂದ್ರೆ ಕಾಪಿಗೆ ಯಾವ ಶಾರ್ಟ್ಕಟ್ ಯೂಸ್ ಮಾಡ್ತಾರಪ್ಪ ನಿಮಗೆ, ಪೇಸ್ಟ್ಗೆ ಯಾವ ಶಾರ್ಟ್ಕಟ್ ಯೂಸ್ ಮಾಡ್ತಾರೆ, ಕರೆಂಟ್ ಡೇಟ್ ಡಿಸ್ಪ್ಲೇ ಮಾಡಬೇಕಾಗಿತ್ತಂದರೆ ಯಾವ ಶಾರ್ಟ್ಕಟ್ ಯೂಸ್ ಮಾಡಬೇಕು, ಅಥವಾ ಕರೆಂಟ್ ಟೈಮ್ ಡಿಸ್ಪ್ಲೇ ಮಾಡಬೇಕಾಗಿತ್ತಂದರೆ ಯಾವ ಶಾರ್ಟ್ಕಟ್, ಅಥವಾ ಫಾಂಟ್ ಸೈಜನ್ನು ಇನ್ಕ್ರೀಸ್ ಮಾಡಬೇಕಾಗಿತ್ತು, ಸಪೋಸ್ ಡಿಕ್ರೀಸ್ ಮಾಡಬೇಕಾಗಿತ್ತು, ಅವುಗಳಿಗೆ ಯಾವೆಲ್ಲ ಶಾರ್ಟ್ಕಟನ್ನು ಯೂಸ್ ಮಾಡ್ತಾರೆ ಅಂತ ಸಾಮಾನ್ಯವಾಗಿ ಹಿಂದಿನ ಪ್ರ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿದಾಗ ಮುಂದೆನೂ ಕೇಳ್ತಾರೆ. ರೈಟ್, ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಅದ್ರ ಜೊತೆಗೆ ಇದು ಕೂಡ ಹಾಗೆ ಕಂಪ್ಯೂಟರ್ ಅಬ್ರಿವೇಷನ್ಸ್ ಅಂತ ಬರ್ತದಲ್ಲ, ಇದು ಕೂಡ ಇಂಪಾರ್ಟೆಂಟ್. ನಿಮ್ಗೆ ಕೊಟ್ಬಿಡ್ತಾರಪ್ಪ R A M, expand R A M, expand R O M, expand S M P S, expand Y five, right, expand P O P three. So ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಡೆಫಿನೆಟಾಗಿ ಕೇಳ್ತಾರೆ ನಮಗೆ. Read only memory, random access memory, right. So ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಡೆಫಿನೆಟಾಗಿ ಬರ್ತದೆ. ಅಬ್ರವೇಷನ್ಸ್ಗಳನ್ನು ನೋಡ್ಕೋಬೇಕು. ಸಾಮಾನ್ಯವಾಗಿ ಒಂದು ನೂರಿಂದ ನೂರ ಇಪ್ಪತ್ತು ಅಬ್ರವೇಷನ್ ಬರ್ತದೆ. ಅವುಗಳನ್ನು ಒಟ್ಟು ನೀವು ಪ್ರಾಪರಾಗಿ ನೋಡ್ಕೋತ ಹೋಗ್ಬಿಟ್ರೆ ಮುಗಿದೋಯ್ತು, ಒಂದು ಅಂಕ ನಿಮ್ಮ ಜೇಬಲ್ಲಿ ಫಿಕ್ಸ್. ಸೊ ಇವುಗಳ ಬಗ್ಗೆ ಕೂಡ ವಿಡಿಯೋ ಬೇಕಂತಂದರೆ ಸ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗಿ. ಆ ಕಂಪ್ಲೀಟ್ ನೂರಿಂದ ನೂರ ಇಪ್ಪತ್ತು ಅಬ್ರವೇಷನ್ ಏನಿದಾವಲ್ಲ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅವೆಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ತೊಗೊಂಬಂದ್ಬಿಟ್ಟು ನಿಮಗೆ ಎಕ್ಸ್ಪ್ಲನೇಷನನ್ನು ಮಾಡ್ತಾ ಹೋಗ್ತೀನಿ. ಶಾರ್ಟ್ಕಟ್ ಏನಕ್ಕೆ ಬಳಸ್ತಾರಪ್ಪ ಇದು ಅಬ್ರವೇಷನನ್ನು, ಅದರದ್ದು ಇಂಪಾರ್ಟೆನ್ಸ್ ಏನಂತ ಹೇಳ್ಬಿಟ್ಟು, ರೈಟ್.
ನೆಕ್ಸ್ಟ್ ಕಾನ್ಸೆಪ್ಟ್ ನಾವು ಓದ್ಕೋಬೇಕಾಗಿರ್ತಕ್ಕಂಥದ್ದು ಕಂಪ್ಯೂಟರ್ ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್. ಇದು ಕೂಡ ರೀಸೆಂಟ್ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾ ಇದ್ದಾರೆ. ಕಂಪ್ಯೂಟರ್ ನೆಟ್ವರ್ಕ್ ಅಂತ ಬಂದಾಗ ಸ್ವಿಚಸ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ರೌಟರ್ಸ್ ಅಥವಾ ಹಬ್ಸ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಅಥವಾ ಟೋಪೋಲಜಿಸ್ ಅಂತ ನೋಡ್ತಾ ಹೋದಾಗ ರಿಂಗ್ ಅಂದರೆ ಏನು, ಮೆಶ್ ಅಂದರೆ ಏನು, ರೈಟ್, ಸ್ಟಾರ್ ಅಂದರೆ ಏನು, ಅವುಗಳ ಇಂಪಾರ್ಟೆನ್ಸ್ ಏನು ಅಥವಾ ಡಿಫ್ರೆನ್ಸಸ್ ಏನು. ಸೊ ಈ ಎಲ್ಲ ಕಾನ್ಸೆಪ್ಟ್ಗಳನ್ನು ನೀವು ಕಂಪ್ಯೂಟರ್ ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್ನಲ್ಲಿ ಓದ್ತಾ ಹೋಗ್ತೀರಾ. ನೆಕ್ಸ್ಟ್ ಹೋಗೋಣ ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮ್ ಕೂಡ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಇದೇನಾಗ್ತದೆ ಇಲ್ಲಿ ಹೆಕ್ಸಾ ಡೆಸಿಮಲಿಂದ ಡೆಸಿಮಲ್ಗೆ ಹೆಂಗೆ ಕನ್ವರ್ಟ್ ಮಾಡ್ಕೋಬೇಕು, ಹೆಕ್ಸಾ ಡೆಸಿಮಲಿಂದ ಆಕ್ಟಲ್ಗೆ ಹೆಂಗೆ, ಆಕ್ಟಲಿಂದ ಬೈನರಿಗೆ ಹೆಂಗೆ, ಅಥವಾ ಬೈನರಿಯಿಂದ ಆಕ್ಟಲ್ಗೆ. ಸೊ ಈ ರೀತಿಯಾಗಿರ್ತಕ್ಕಂಥ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ. ಒಂದು ನಂಬರ್ ಕೊಟ್ಬಿಡ್ತಾರೆ ನಮಗೆ ಸೆವೆನ್ ಏಯ್ಟಿ ನೈನ್, ಕನ್ವರ್ಟ್ ಮಾಡಿ ಇದನ್ನು ಹೆಕ್ಸಾ ಡೆಸಿಮಲ್ ಟು ಡೆಸಿಮಲ್ ಅಥವಾ ಡೆಸಿಮಲ್ ಟು ಬೈನರಿ, ಹಿಂಗೆ ಯಾವುದೋ ಒಂದು ರೀತಿಯಾಗಿ ಒಂದು ನಂಬರನ್ನು ಕೊಟ್ಬಿಟ್ಟು ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ಕೇಳ್ತಾರೆ. ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ, ಆವಾಗ ನೀವು ಚೂಸ್ ಮಾಡಬೇಕಾಗ್ತದೆ. ಯಾವ ರೀತಿಯಾಗಿ ಕನ್ವರ್ಟ್ ಮಾಡಬೇಕಪ್ಪ ಅದನ್ನು. ಇದ್ರ ಮೇಲೆ ಕೂಡ ಆಲ್ರೆಡಿ ನಾನು ಡೀಟೇಲ್ಡ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವಿನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಬೇಕು. ಸಪೋಸ್ ನಿಮಗೆ ಮತ್ತೊಂದು ವಿಡಿಯೋ ಆ ಕಾನ್ಸೆಪ್ಟ್ ಮೇಲೆ ಕ್ಲಿಯರ್ ಆಗಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗಿ, ಸಪ್ರೇಟ್ ಮತ್ತೊಂದು ವಿಡಿಯೋನ ಮಾಡಿಕೊಡ್ತೀನಿ ನಿಮಗೆ ನಂಬರ್ ಸಿಸ್ಟಮ್ ಮೇಲೆ. ನೆಕ್ಸ್ಟ್ ಹೋಗೋಣ computer virus and cyber security. Very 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 important. ತುಂಬ ಜನ ಅಂಕಗಳನ್ನು ಕಳೆದುಕೊಳ್ತಕ್ಕಂಥ ಇಂಪಾರ್ಟೆಂಟ್ ಟಾಪಿಕ್ ಯಾವುದಪ್ಪ ಅಂದರೆ ಇದೆ ಸೈಬರ್ ಸೆಕ್ಯೂರಿಟಿ ಮೇಲೆ ಪ್ರಶ್ನೆಗಳು ಎಕ್ಸ್ಪೆಕ್ಟ್ ಮಾಡಲೇಬೇಕು. ಅದನ್ನು ಬಿಟ್ಟು ಹೋಗ್ತಾರೆ ತುಂಬ ಜನ, ಇದು ತುಂಬ ಕಷ್ಟ ಇದೆ ಸೈಬರ್ ಸೆಕ್ಯೂರಿಟಿ ಬಿಟ್ಟು ಉಳಿದಿರೋದನ್ನು ಓದ್ಕೊಂಡು ಹೋಗೋಣ ಅಂತ. ಬಟ್ ಆ ಪ್ರಶ್ನೆ ಕೇಳುತ್ತೆ ನಿಮಗೆ ಸೈಬರ್ ಸೆಕ್ಯೂರಿಟಿ ಮೇಲೆ. ವೈರಸ್ ಅಂದರೆ ಏನು ಅಥವಾ ವಾರ್ಮ್ಸ್ ಅಂದರೆ ಏನು, ರೈಟ್, ಅದು ಯಾವ ರೀತಿಯಾಗಿ ಹುಟ್ಟುಕೊತ್ತು, ಟ್ರಾಜನ್ಸ್ ಅಂದರೆ ಏನು, ರೈಟ್, ಮಾಲ್ವೇರ್ ಅಂದರೆ ಏನು, ಫಿಶಿಂಗ್ ಅಂದರೆ ಏನು, ಸೈಬರ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೊಸದಾಗಿ ಬಂದಿರತಕ್ಕಂಥ ಕಾನೂನುಗಳು ಯಾವುದು, laws, right. Even village account officer ಎಕ್ಸಾಮಲ್ಲಿ ಕೂಡ ನಿಮಗೆ ಕಾನೂನುಗಳ ಮೇಲೆ ಪ್ರಶ್ನೆಗಳು ಬಂದಿತ್ತು, cyber security cyber security laws ಮೇಲೆ ನೆನಪಿರ್ಬೋದು ನಿಮಗೆ, ರೈಟ್. ಓಲ್ಡ್ ಕ್ವಶನ್ ಪೇಪರನ್ನು ತೆಗೆದುಕೊಂಡ್ಬಿಟ್ಟು ನೋಡಿದರೆ ಗೊತ್ತಾಗ್ತದೆ. ಹಾಗಾಗಿ ನಾನು ಹೇಳೋದು ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್, ದಯವಿಟ್ಟು ಇದನ್ನು ಬಿಟ್ಟು ಹೋಗಬಾರ್ದು, ಕಂಪ್ಲೀಟಾಗಿ ನೀವು ಇದನ್ನು ಓದ್ಕೊಳ್ಳಬೇಕು. ನೆಕ್ಸ್ಟ್ ಆಪರೇಟಿಂಗ್ ಸಿಸ್ಟಮ್ ಬೇಸಿಕ್ಸ್ ಅಂದರೆ ವಿಂಡೋಸ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ಲೈನಕ್ಸ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ ಅಥವಾ ಡಿಸ್ಕ್ ಯಾವ ರೀತಿಯಾಗಿ ವರ್ಕ್ ಆಗ್ತದೆ ಅಂತ ಅರ್ಥ ಮಾಡ್ಕೊಳ್ಳಿ. ಕಂಪ್ಯೂಟರ್ ಆರ್ಕಿಟೆಕ್ಚರ್ ಆಲ್ರೆಡಿ ಗೊತ್ತಾಗಿದೆ, ಸಿ ಪಿ ಯು ಅಂದರೆ ಏನು, ಮೆಮೊರಿ ಅಂದರೆ ಏನು, ಅದ್ರ ಬಗ್ಗೆ ಓದ್ಕೋಬೇಕು. ಆಮೇಲೆ ಡಿ ಬಿ ಎಮ್ ಎಸ್ ಮತ್ತು R D B M S ಇದು ಕೂಡ ಇಂಪಾರ್ಟೆಂಟ್, ರೈಟ್. ಡೇಟಾಬೇಸಸ್ ಮೇಲೆ ಕೂಡ ಪ್ರಶ್ನೆ ಬರ್ತಾ ಇದೆ. R D B M S ಅಂದರೆ ರಿಲೇಷನಲ್ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್, ಅದ್ರ ಬಗ್ಗೆ ಡೆಪ್ತಾಗಿ ಓದ್ಕೋಬೇಕಾಗ್ತದೆ ನಿಮಗೆ. ಅಲ್ಲಿ ಪ್ರೈಮರಿ ಕೀ ಅಂದರೆ ಏನು, ಅದು ಯಾವ ರೀತಿಯಾಗಿ ವರ್ಕ್ ಆಗ್ತದೆ, ರೈಟ್. ಸೊ ಅದನ್ನೆಲ್ಲ ಟೇಬಲ್ಸ್ ಅಂದರೆ ಏನು, ರೋಸ್ ಅಂದರೆ ಏನು, ಟಪ್ಪಲ್ ಅಂದರೆ ಏನು, ಸೊ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆನ ಇಲ್ಲಿ ಕೇಳ್ತಾ ಹೋಗ್ತಾರೆ. ಕೊನೆಯದಾಗಿ ನುಡಿ. ಈ ನುಡಿ ಅಂತಕ್ಕಂಥ ಕಾನ್ಸೆಪ್ಟನ್ನು ಪ್ರಮುಖವಾಗಿ ನಮ್ಮ ಕರ್ನಾಟಕ ರಿಲೇಟೆಡ್ ಯಾವುದೇ ಎಕ್ಸಾಮ್ಸ್ ಬಂದರೂ ಕೇಳ್ತಾರೆ. ನೀವು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಬರೋದನ್ನು ನೋಡಿದರೆ ಅದರಲ್ಲಿ ನುಡಿ ಬಗ್ಗೆ ನಿಮಗೆ ಜಾಸ್ತಿ ಪ್ರಶ್ನೆಗಳನ್ನು ಕೇಳಿರೋದು ನೋಡೇ ಇಲ್ಲ, ನೀವು ಕೇಳೋದು ಇಲ್ಲ ಕೂಡ. ಬಟ್ ಕರ್ನಾಟಕ ಎಕ್ಸಾಮ್ಸಲ್ಲಿ ಡೆಫಿನೆಟಾಗಿ ನುಡಿ ಮೇಲೆ ಪ್ರಶ್ನೆ ಬರ್ತದೆ, ರೈಟ್. ನೀವು ವಿತೌಟ್ ಮಿಸ್ ಈ ಕಾನ್ಸೆಪ್ಟನ್ನು ನೋಡ್ಕೊಂಡು ಹೋಗ್ಬೇಕು, ಹೋ ನೋಡ್ಕೊಂಡು ಹೋಗಲೇಬೇಕು. ನುಡಿ ಆಗಿರ್ಬೋದು ಅಥವಾ ಡೇಟಾಬೇಸ್ ಆಗಿರ್ಬೋದು, ಹಾಗೆ ಇಲ್ಲಿ ಸೈಬರ್ ಸೆಕ್ಯೂರಿಟಿ. ಸೊ ಇವೇ ನಿಮಗೆ ಡಿಸೈಡಿಂಗ್ ಆಗ್ತದೆ, ರೈಟ್. ನಿಮ್ಮ ಅಂಕಗಳ ಬಗ್ಗೆ ನೋಡ್ತಾ ಹೋದಾಗ ಸಾಮಾನ್ಯವಾಗಿ ಶಾರ್ಟ್ಕಟ್ಸ್ಗಳ ಮೇಲೆ ಆಗಿರ್ಬೋದು, ಅಬ್ರಿವೇಷನ್ ಆಗಿರ್ಬೋದು, ನೆಟ್ವರ್ಕ್ ಆಗಿರ್ಬೋದು. ಸೊ ಇವನ್ನೆಲ್ಲವನ್ನು ಕೂಡ ಎಲ್ಲರೂ ಸಾಮಾನ್ಯ ಓದ್ಕೊಂಡು ಹೋಗೇ ಇರ್ತಾರೆ. ಎಮ್ ಎಸ್ ವರ್ಡ್ ಆಗಿರ್ಬೋದು ಅಥವಾ ಎಮ್ ಎಸ್ ಪವರ್ ಪಾಯಿಂಟ್, ಈ ಕಂಪ್ಯೂಟರ್ ಸ್ಟೋರೇಜ್ ಡಿವೈಸಸ್ಗಳು. ತುಂಬ ಜನ ಬಿಟ್ಟು ಹೋಗೋ ಕಾನ್ಸೆಪ್ಟ್ಗಳು ಯಾವುದಪ್ಪ ಅಂತ ನೋಡ್ತಾ ಹೋದರೆ ಇಲ್ಲಿ ನೋಡಿದರೆ ಎಕ್ಸೆಸನ್ನು ಯಾರೂ ಓದಲ್ಲ, ಔಟ್ಲುಕ್ಕನ್ನು ಕೂಡ ಯಾರೂ ಓದಿರಲ್ಲ. ಅದ್ಮೇಲೆ ಪ್ರಶ್ನೆ ಬಂದರೆ ಯಾರೂ ಹಾಕೋದಿಲ್ಲ. ಸಪೋಸ್ ನೀವು ಅದನ್ನು ಕವರ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಗೆ ಹೆಲ್ಪ್ ಅಲ್ಲ. ಅದೇ ರೀತಿಯಾಗಿ ಸೈಬರ್ ಸೆಕ್ಯೂರಿಟಿ ಮೇಲೆ ಕೂಡ ತುಂಬ ಜನ ಕಡಿಮೆ ಓದ್ಕೊಂಡು ಹೋಗಿರ್ತಾರೆ. ಹಾಗಾಗಿ ನೀವು ಅದನ್ನು ಮಿಸ್ ಮಾಡದೆ ಓದಬೇಕು. ಈವನ್ ನಂಬರ್ ಸಿಸ್ಟಮ್ ಕೂಡ ಓದ್ಕೊಂಡು ಹೋಗಲೇಬೇಕು. ಇದು ಕೂಡ ತುಂಬ ಜನರಿಗೆ ಕಷ್ಟ ಆಗಿರ್ತದೆ, ಓದಿರೋದಿಲ್ಲ. ಹಾಗಾಗಿ ಅದು ಜೊತೆಗೆ ನುಡಿ ಮೇಲೆ ನುಡಿ ಮೇಲೆ ಒಂದು ಅಂಕ ಅಂತೂ ಕಟ್ಟಿಟ್ಟ ಬುತ್ತಿ, ಡೆಫಿನೆಟಾಗಿ ಪ್ರಶ್ನೆ ಬಂದೇ ಬರ್ತದೆ. ಸಾಮಾನ್ಯವಾಗಿ ನಿಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳು ಸಿಗ್ತಾವೆ ನುಡಿಯಲ್ಲಿ. ಅವುಗಳನ್ನು ಓದ್ಕೊಂಡು ಹೋಗ್ಬಿಟ್ರೆ ಮುಗಿದೋಯ್ತು, ಒಂದು ಅಂಕನ ನಿಮ್ಮ ಜೇಬಲ್ಲಿ ಈಸಿಯಾಗಿ ಇಟ್ಕೊಂಬರ್ಬೋದು. ಅರ್ಥ ಆಗ್ತಿದೆಯಲ್ಲ? ಸೊ ಈ ರೀತಿಯಾಗಿ ಈ ಎಲ್ಲ ಕಾನ್ಸೆಪ್ಟ್ಗಳನ್ನು ನೀವು ಕವರ್ ಮಾಡ್ಕೊಂಡು ಎಕ್ಸಾಮ್ಗೆ ಹೋದರೆ ತುಂಬಾ ಹೆಲ್ಪ್ ಆಗ್ತಕ್ಕಂಥದ್ದು. ಮೊದಲೇ ಹೇಳಿರೋ ಹಂಗೆ ಇವುಗಳ ಬಗ್ಗೆ complete video already marathon video ಮಾಡಿಬಿಟ್ಟು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ going forward separate topic wise ನಾನು ನಿಮಗೆ ವಿಡಿಯೋಗಳನ್ನು ಮಾಡಿ ಕೊಡ್ತಾ ಹೋಗ್ತೀನಿ. ಸೊ ನನ್ನ ಕಂಟೆಂಟ್ ಇಷ್ಟ ಆಗ್ತಾ ಇತ್ತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ನಮಸ್ಕಾರ, ಬೈ ಫಾರ್ now.